ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಜಿಹ್ವಾ ನವಕ್ತಿ ಭಗವದ್ಗುಣನಾಮಧೇಯಂ ಚೇತಶ್ಚ ನ ಸ್ಮರತಿ ತಚ್ಚರಣಾರವಿಂದಂ ಕೃಷ್ಣಾಯ ನೋ ನಮತಿ ಯಚ್ಚಿರಃ ಏಕದಾಪಿ ತಾನಾನಯಧ್ವಂ ಅಸತೋ ಅಕೃತ ವಿಷ್ಣುಕೃತ್ಯಾನ್. ಅಂದರೆ ಯಾರ ನಾಲಿಗೆ ಭಗವಂತನ ನಾಮಗಳನ್ನು ಗುಣಗಳನ್ನು ಕೊಂಡಾಡುವುದಿಲ್ಲವೋ, ಯಾರ ಚಿತ್ತವು ಅವನ ಚರಣಾರವಿಂದಗಳನ್ನು ಚಿಂತಿಸುವುದಿಲ್ಲವೋ, ಯಾರ ತಲೆಯು ಒಮ್ಮೆಯೂ ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಬಾಗುವುದಿಲ್ಲವೋ, ಅಂತಹ ಭಗವತ್ ಸೇವಾ ವಿಮುಖರಾದ ಪಾಪಿಗಳನ್ನೇ ನನ್ನ ಬಳಿಗೆ ಕರೆದು ತನ್ನಿರಿ ಎಂಬುದು ಇದರ ಅರ್ಥ. ನಮ್ಮ ಒಂದು ತಿಳುವಳಿಕೆಯಂತೆ ಅಲ್ಲಲ್ಲಿ ಪುರಾಣದ ಕಥೆಗಳನ್ನು, ವಿಶೇಷವಾಗಿ ಭಾಗವತ ಹಾಗೂ ಗರುಡ ಪುರಾಣಗಳನ್ನು ಕೇಳಿದಾಗ ಪುಣ್ಯ ಪಾಪಗಳ ಸ್ವರೂಪವನ್ನು ತಿಳಿಸ್ತಾರೆ. ಪುಣ್ಯಕರ್ಮಗಳನ್ನು ಮಾಡಿದರೆ ಆ ಪುಣ್ಯ ಪಾದ ಅನುಭವವನ್ನು, ಆ ಪುಣ್ಯದ ಫಲದ ಅನುಭವವನ್ನು ಸ್ವರ್ಗದಲ್ಲಿ ಮಾಡುವಂಥದ್ದು. ಪಾಪ ಕಾರ್ಯ ಮಾಡಲಾಗಿದ್ದರೆ ಆ ಪಾಪ ಕಾರ್ಯದ ಫಲದ ಅನುಭವವನ್ನು ನರಕದಲ್ಲಿ ಮಾಡುವುದು ಅಂತ ಸಾಮಾನ್ಯವಾಗಿ ನಾವು ತಿಳಿತೇವೆ. ಹಾಗಾಗಿ ನಮ್ಮ ದೇಹ ಬಿಟ್ಟು ಪ್ರಾಣ ತೊಳಗಿ ತೊಲಗಿದ ಮೇಲೆ ಪುಣ್ಯ ಕಾರ್ಯವನ್ನು, ಅದರ ಫಲವನ್ನು ಅನುಭವಿಸಲಿಕ್ಕೆ ಸ್ವರ್ಗಕ್ಕೆ ಹೋಗ್ತೇವೆ. ಇಲ್ಲದೆ ಹೋದರೆ ಪಾಪ ಕಾರ್ಯದ ಫಲದ ಅನುಭವಕ್ಕಾಗಿ ನರಕಕ್ಕೆ ಹೋಗ್ತೇವೆ. ಇದು ಸಾಮಾನ್ಯವಾದದ್ದು. ಆದರೆ ಯಮಃ ಸ್ವತಃ, ಯಮದೇವರು ಸ್ವತಃ ತನ್ನ ದೂತರಿಗೆ ಒಂದು ವಿಶಿಷ್ಟ ರೀತಿಯ ಆದೇಶವನ್ನು ಮಾಡಿದ್ದಾನೆ. ಆ ಆದೇಶವನ್ನು ನಾವು ತಿಳ್ಕೊಂಡ್ಬಿಟ್ರೆ ಇದು ಅತ್ಯಂತ ರಹಸ್ಯವಾದಂಥ ವಿಷಯ. ಇದನ್ನು ನಾವು ತಿಳಿದುಕೊಂಡು ಬಿಟ್ಟರೆ ಎಂದೆಂದೂ ನಾವು ನರಕಕ್ಕೆ ಹೋಗದೆ ಕೇವಲ ಸ್ವರ್ಗಕ್ಕೆ ಮಾತ್ರ ಹೋಗಿ ಆ ಪುಣ್ಯ ಕಾರ್ಯದ ಫಲವನ್ನು, ಅರ್ಥಾತ್ ಸುಖವನ್ನು ಅಲ್ಲಿ ಅನುಭವಿಸಿ ಮತ್ತೆ ಭೂಲೋಕಕ್ಕೆ ಬರಲಿಕ್ಕೆ ಅವಕಾಶ ಉಂಟು. ಹಾಗಾಗಿ ನರಕಕ್ಕೆ ಹೋಗೋದು ಬೇಡ, ನರಕದ ದರ್ಶನವೇ ಬೇಡ ಎಂಬುದು ಸಾಮಾನ್ಯವಾಗಿ ನಮ್ಮ ತಲೆಯಲ್ಲಿರ್ತದೆ. ಹಾಗಿರಬೇಕಾಗಿದ್ದರೆ ಯಮ ದೇವರು ಹೇಳಿದ ಆದೇಶದಂತೆ ನಾವು ನಡ್ಕೊಂಡ್ಬಿಟ್ರೆ ಆಗೋಯ್ತು. ತನ್ನ ದೂತರಿಗೆ ಹೇಳಿದ ಮಾತು ಇದು ಇಂದಿನ ಸುವಿಚಾರ. ಅದರ ಪ್ರಕಾರ ಪ್ರತಿಯೊಬ್ಬರೂ ನಾಲಿಗೆ, ಅದಕ್ಕೆ ದಾಸರು ಹೇಳ್ತಾರೆ, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ ಅಂಥೇಳಿ. ಹಾಗಾಗಿ ಭಗವಂತನ ನಾಮಸ್ಮರಣೆಯನ್ನು, ಆತನ ಗುಣಗಾನವನ್ನು ನಾವು ಪ್ರತಿನಿತ್ಯ ಮಾಡಿದರೆ ಆಗೋಯ್ತು. ನಂತರ ಮನಸ್ಸಿನಿಂದ ಭಗವಂತನ ಚರಣಾರವಿಂದಗಳನ್ನು ಚಿಂತಿಸಿದರೆ ಸಾಕು. ಆಮೇಲೆ ಪ್ರತಿನಿತ್ಯ ಭಗವಂತನ ಚರಣಗಳಿಗೆ ತಲೆಬಾಗಿದರೆ ಆಯಿತು. ಆತ್ಮನಿವೇದನಂ ಅಂತ ಒಂಬತ್ತು ಪ್ರಕಾರದ ಭಕ್ತಿಗಳಲ್ಲಿ ಅದು ಒಂದು. ಹಾಗಾಗಿ ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ಳುವಂಥದ್ದು, ಹಾಗಾಗಿ ಆತನಿಗೆ ತಲೆಬಾಗುವಂಥದ್ದು, ಇಷ್ಟೆಲ್ಲ ಮಾಡಿಬಿಟ್ರೆ ಮುಗಿದೋಯ್ತು, ನರಕದ ದರ್ಶನವೇ ಆಗುವುದಿಲ್ಲ. ಅಂಥವರನ್ನು ನರಕಕ್ಕೆ ಕರ್ಕೊಂಡು ಬರಬೇಡ ಅಂತ ಯಮ ತಾನು ಆದೇಶ ಮಾಡಿದ್ದಾನೆ. ಇನ್ನು ಯಾರು ಒಮ್ಮೆಯೂ ಕೂಡ ಭಗವಂತ ನಾಮಸ್ಮರಣೆಯನ್ನು ಮಾಡೋದಿಲ್ವೋ, ಭಗವಂತನ ಚರಣ ಕಮಲಗಳನ್ನು ಚಿಂತಿಸುವುದಿಲ್ವೋ, ಒಮ್ಮೆಯೂ ಕೂಡ ಭಗವಂತನ ಚರಣ ಕಮಲಗಳಲ್ಲಿ ತಲೆಯನ್ನು ಬಾಗುವುದಿಲ್ಲವೋ ಅಂಥವರನ್ನು, ಅಂತಹ ಪಾಪಿಗಳನ್ನು ನನ್ನ ಒಂದು ಲೋಕಕ್ಕೆ ಕರೆದುಕೊಂಡು ಬನ್ನಿ ಎಂಬುದಾಗಿ ತಾನು ತನ್ನ ದೂತರಿಗೆ ಆದೇಶಿಸಿದ್ದಾನೆ. ಹಾಗಾಗಿ ನಾವಿದರಿಂದ ತಿಳಿದುಕೊಳ್ಳಬೇಕು, ಪ್ರತಿದಿನವೂ ಪ್ರತಿ ಕ್ಷಣವೂ ಭಗವಂತನ ನಾಮಸ್ಮರಣೆ, ಆತನ ಚಿಂತನೆ ಹಾಗೂ ಆತನ ಪಾದಾರವಿಂದಗಳಲ್ಲಿ ತಲೆಬಾಗಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುವಂಥ ಒಂದು ಪರಿಪಾಠವನ್ನು ಇಟ್ಟುಕೊಂಡಾಗ ನರಕ ದರ್ಶನ ನಮಗೆ ಆಗದೆ ಸ್ವರ್ಗ, ಆ ಸ್ವರ್ಗದ ಅಲ್ಲಿ ಸುಖವನ್ನು ಅನುಭವಿಸಿ ಮತ್ತೆ ಬಂದಾಗ ಮತ್ತೆ ಪುಣ್ಯ ಕಾರ್ಯ, ಹೀಗೆ ಅನೇಕ ಬಾರಿ ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ಕೊನೆಗೊಂದು ಬಾರಿ ಭಗವಂತನ ಪ್ರೀತಿಗೆ ಪಾತ್ರರಾಗಿ ಮೋಕ್ಷವನ್ನು ಕೂಡ ಪಡೀಲಿಕ್ಕೆ ಸಾಧ್ಯವಾಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇರಬೇಕು ಅಂತ ಹೇಳ್ತಾ ಭಾರತೀ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಮಸ್ಕಾರ.